ಜನವರಿ 16 ಮತ್ತು 17ರಂದು ದಾಂಡೇಲಿಯಲ್ಲಿ ವೈಶಿಷ್ಟ್ಯಪೂರ್ಣವಾದ ಹಾರ್ನ್ಬಿಲ್ ಹಬ್ಬ. ದಾಂಡೇಲಿಯಲ್ಲಿ ಎಸಿಎಫ್ ಸಂತೋಷ್ ಚೌಹಾಣ್ ಮಾಹಿತಿ. ದಾಂಡೇಲಿ ನಗರದ ಹಾರ್ನ್ಬಿಲ್ ಭವನದಲ್ಲಿ ಜನವರಿ 16 ಮತ್ತು 17ರಂದು ಹಾರ್ನ್ಬಿಲ್ ಹಬ್ಬ ನಡೆಯಲಿದ್ದು, ದೇಶ ಹಾಗೂ ರಾಜ್ಯದ ಪಕ್ಷಿಪ್ರಿಯರು ಈ ಹಬ್ಬದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚೌಹಾಣ್ ಅವರು ಶನಿವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ದಾಂಡೇಲಿಯ ಹಾರ್ನ್ಬಿಲ್ ಸಭಾಭವನದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು. ಹಾರ್ನ್ಬಿಲ್ ಹಬ್ಬದ ನಿಮಿತ್ತವಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾರ್ನ್ಬಿಲ್ ಪಕ್ಷಿ ಜಾಗೃತಿಗಾಗಿ ಚಿತ್ರಕಲಾ ನಿಬಂಧ, ರಸಪ್ರಶ್ನೆ, ಕ್ಲೇ ಮಾಡೆಲ್ ಸ್ಪರ್ಧೆಯನ್ನು ಆಯೋಜಿಸಲಾಗುತ್ತದೆ ಎಂದರು. 2 ದಿನಗಳ ಕಾಲ ನಡೆಯುವ ಈ ಹಬ್ಬದ ಉದ್ಘಾಟನೆಯ ಮುನ್ನ ಜನವರಿ 16ರ ಶುಕ್ರವಾರ ಬೆಳಿಗ್ಗೆ 8 ಗಂಟೆಗೆ ನಗರಸಭೆಯ ಆವರಣದಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ವಿವಿಧ ಕಲಾ ತಂಡಗಳ ಭಾಗವಹಿಸುವಿಕೆಯಲ್ಲಿ ಹಾರ್ನ್ಬಿಲ್ ಜಾಗೃತಿ ಜಾಥಾವನ್ನು ಆಯೋಜಿಸಲಾಗುತ್ತದೆ. ಆ ನಂತರ ಹಾರ್ನ್ಬಿಲ್ ಸಭಾಭವನದಲ್ಲಿ ಉದ್ಘಾಟನಾ ಸಮಾರಂಭ ನಡೆಯಲಿದೆ. 2 ದಿನಗಳ ಈ ಕಾರ್ಯಕ್ರಮದಲ್ಲಿ ಹಾರ್ನ್ಬಿಲ್ ಪಕ್ಷಿಗಳ ಜೀವನ ಕ್ರಮ ಹಾಗೂ ಸಂತತಿ, ಅದರ ರಕ್ಷಣೆಯ ಕುರಿತಂತೆ ಐದು ವಿಭಾಗಗಳಲ್ಲಿ ತಾಂತ್ರಿಕ ವಿಚಾರಗೋಷ್ಠಿಗಳು ನಡೆಯಲಿದೆ. ಹಾರ್ನ್ಬಿಲ್ ಪಕ್ಷಿ ಜಾಗೃತಿಗಾಗಿ ಹಮ್ಮಿಕೊಂಡಿದ್ದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಕಾರ್ಯಕ್ರಮದಲ್ಲಿ ಬಹುಮಾನಗಳನ್ನು ವಿತರಿಸಲಾಗುತ್ತದೆ. ಪಕ್ಷಿ ತಜ್ಞರೊಂದಿಗೆ ಪಕ್ಷಿ ವೀಕ್ಷಣೆ ಹಾಗೂ ಕ್ಷೇತ್ರ ಕಾರ್ಯ ಚಟುವಟಿಕೆಗಳು ಹಾಗೂ ಸಫಾರಿ ನಡೆಯಲಿದೆ. ಸಂಜೆ 7 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಈ ಕಾರ್ಯಕ್ರಮದ ಯಶಸ್ಸಿಗೆ ಈ ಹಿಂದಿನಂತೆ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು, ಪರಿಸರ ಪ್ರೇಮಿಗಳು ಹಾಗೂ ಸಾರ್ವಜನಿಕರು ತುಂಬು ಹೃದಯದ ಸಹಕಾರವನ್ನು ನೀಡುವಂತೆ ವಿನಂತಿಸಿದರು. ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ, ಕರ್ನಾಟಕ ಸಂಘದ ಪ್ರಧಾನ ಕಾರ್ಯದರ್ಶಿ ಕೀರ್ತಿ ಗಾಂವ್ಕರ್, ಪ್ರವಾಸೋದ್ಯಮಿಗಳಾದ ಅನಿಲ್ ದಂಡ್ಗಲ್, ಮಿಲಿಂದ್ ಕೋಡ್ಕಣಿ, ರಾಹುಲ್ ಬಾವಾಜಿ, ಸುದರ್ಶನ್ ಭಾಗವತ್, ನರಸಿಂಹ ಚಾಪ್ಕಂಡ, ಪತ್ರಕರ್ತ ಸಂದೇಶ್ ಎಸ್ ಜೈನ್ ಮೊದಲಾದವರು ತಮ್ಮ ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಜೋಯಿಡಾ ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿ, ಟಿಂಬರ್ ಡಿಪೋ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಹುಬ್ಬಳ್ಳಿ, ಪಿಎಸ್ಐ ಅಮೀನ್ ಅತ್ತಾರ್, ವಲಯ ಅರಣ್ಯಾಧಿಕಾರಿಗಳಾದ ನದಾಫ್ ಮತ್ತು ಪ್ರವೀಣ್ ಚಲುವಾದಿ ಉಪಸ್ಥಿತರಿದ್ದರು. ಸಭೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು, ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ಗಜಾನನ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಉಪ ವಲಯಾರಣ್ಯಾಧಿಕಾರಿ ಸಂದೀಪ್ ನಾಯ್ಕ್ ವಂದಿಸಿದರು.
ಇದಕ್ಕೆ ಎಲ್ಲರೂ ನಮ್ಮ ಶಾಸಕರನ್ನ ಹಿಡಿದುಕೊಂಡು, ನಮ್ಮ ಅರಣ್ಯ ಮಂತ್ರಿಗಳನ್ನು ಹಿಡ್ಕೊಂಡು ಕೂಡ ಈ ಒಂದು ದಿನಾಂಕಕ್ಕೆ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಅವರೇ ಒಪ್ಪಿಗೆ ಕೊಟ್ಟಿದ್ದಕ್ಕೆ ಇದನ್ನು ಸದ್ಯಕ್ಕೆ ಈ ಒಂದು ದಿನಾಂಕವನ್ನು ನಾವು ಎಲ್ಲರೂ ಕೂಡ ನಿಗದಿಪಡಿಸಲಾಗಿದೆ. ಆದ್ದರಿಂದ ಸದರಿ ಹಬ್ಬವನ್ನು ನಾವು ಮತ್ತೆ ಏನು ಯಾವ ಪ್ರತಿ ವರ್ಷ ನಾವು ಯಾವ ರೀತಿ ವಿಜೃಂಭಣೆಯಿಂದ ಮಾಡ್ತಿದ್ವಿ, ಅದೇ ರೀತಿ ಅದಕ್ಕಿಂತ ಯಶಸ್ಸು, ಅವೆಲ್ಲಕ್ಕಿಂತ ಹೆಚ್ಚಿನ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳ್ತಾ, ಅದಕ್ಕೆ ತಮ್ಮೆಲ್ಲರ ಸಹಕಾರ ನಮಗೆ ಬೇಕೇ ಬೇಕು. ತಮ್ಮೆಲ್ಲರ ಸಹಕಾರ ಬೇಕೇ ಬೇಕು. ಆದ್ದರಿಂದ ತಮ್ಮೆಲ್ಲರ ಸಹಕಾರವನ್ನು ನಾನು ಕೋರ್ತಾ ಈ ಒಂದು ಹಾರ್ನ್ಬಿಲ್ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳ್ತಾ, ಏನು ಇದಕ್ಕೆ ಈ ಒಂದು ಹಬ್ಬವನ್ನು ಆಚರಣೆ ಮಾಡೋಕ್ಕೆ 2 ದಿವಸಗಳು, 16 ಮತ್ತು 17ಕ್ಕೆ, ಆ 2 ದಿನಗಳ ಹಬ್ಬದ ಏನೇನು ಕಾರ್ಯಕ್ರಮ ಇರ್ತವೆ, ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡಲು ತಾವೆಲ್ಲರೂ ಸಹಕಾರ ಮಾಡಬೇಕು, ತಮ್ಮ ಸಲಹೆ ಸೂಚನೆಗಳನ್ನು ನಮಗೆ ನೀಡಬೇಕು ಅಂತ ಹೇಳ್ತಾ, ಪ್ರತಿಯೊಬ್ಬರು ತಮ್ಮ ಏನೇ ಸಲಹೆ ಸೂಚನೆಗಳಿರಲಿ, ಮೊದಲಿಗೆ ನಾನು ಸಿಂಪಲ್ಲಾಗಿ ಏನೇನು ಇರುತ್ತೆ ಅಂತ ಹೇಳ್ತೀನಿ. ಪ್ರಪ್ರಥಮವಾಗಿ 16ನೇ ತಾರೀಕಿನ ದಿವಸ ಮೊಟ್ಟ ಮೊದಲಿಗೆ ಒಂದು ಜಾಥಾ ಇರ್ತದೆ, ಪ್ರತಿ ವರ್ಷ ಇದ್ದಂತೆ. ಎಲ್ಲಿ ನಮ್ಮ ನಗರಸಭೆಯಿಂದ ಶುರುವಾಗಿ ನಮ್ಮ ಇಲ್ಲಿ ಹಾರ್ನ್ಬಿಲ್ ಭವನ ತನಕ ಒಂದು ಜಾಥಾ ಇರ್ತದೆ. ಅದರ ನಂತರ ಒಂದು ಇನಾಗ್ರಲ್ ಸೆಷನ್, ಉದ್ಘಾಟನೆ ಸಮಾರಂಭ ಇರ್ತದೆ. ಉದ್ಘಾಟನೆ ಸಮಾರಂಭ ಅದರ ಆದ ನಂತರ ಟೆಕ್ನಿಕಲ್ ಸೆಷನ್ ಇರ್ತದೆ. ಒಂದು ಟೆಕ್ನಿಕಲ್ ಸೆಷನ್ ಸಾಯಂಕಾಲ 4 ಗಂಟೆವರೆಗೆ, 4ರಿಂದ 5 ಗಂಟೆವರೆಗೆ ಇರ್ತದೆ. 5 ಗಂಟೆ ನಂತರ ಪಕ್ಷಿ ವೀಕ್ಷಣೆಗೆ ಕಳಿಸ್ತೀವಿ. ಪಕ್ಷಿ ವೀಕ್ಷಣೆ ಆಗಲಿ ಅಥವಾ ಸಫಾರಿಗೆ ಆಗಲಿ, ಬಂದಿರತಕ್ಕಂಥ ಡೆಲಿಗೇಟ್ಸ್ಗಳಿಗೆ ಅವರಿಗೆಲ್ಲ ಪಕ್ಷಿ ವೀಕ್ಷಣೆ ಮತ್ತು ಬೇರೆಯವರಿಗೂ ಕೂಡ ಇರ್ತದೆ. ಪಕ್ಷಿ ವೀಕ್ಷಣೆಗೆ ನಮ್ಮ 3-4 ಕಡೆ ಸ್ಪಾಟ್ಗಳನ್ನು ಇದು ಮಾಡ್ತೀವಿ, ಅದನ್ನು ಅವ್ರಿಗೆ ಕಳಿಸ್ತೀವಿ. ಅದರ ನಂತರ 7 ಗಂಟೆಗೆ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಯಾವುದು ಪ್ರತಿ ವರ್ಷ ಹೆಂಗಿತ್ತು ಆ ಥರ 7 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಸೊ ಎರಡನೇ ದಿವಸ ಮತ್ತೆ ಟೆಕ್ನಿಕಲ್ ಸೆಷನ್ ಮುಗಿದ ತಕ್ಷಣ ಆವಾಗ ನೆಕ್ಸ್ಟ್ ಏನೂ ಇರೋದಿಲ್ಲ. ಬೆಳಗ್ಗೆ ಎರಡನೇ ದಿವಸ ಬೆಳಗ್ಗೆ ಮತ್ತೆ ಪಕ್ಷಿ ವೀಕ್ಷಣೆ ಇರ್ತದೆ. ಅದರ ನಂತರ 10 ಗಂಟೆಯಿಂದ ಮತ್ತೆ ಟೆಕ್ನಿಕಲ್ ಸೆಷನ್ ಇರ್ತದೆ. ಟೆಕ್ನಿಕಲ್ ಸೆಷನ್ ಮುಗಿದ ಬಳಿಕ ನೆಕ್ಸ್ಟ್ ಸಮಾರಂಭ ಮುಗಿಸ್ಕೊಂಡು ಮತ್ತೆ ಫಂಕ್ಷನ್ ಕ್ಲೋಸ್ ಆಗ್ಬಿಡ್ತದೆ. ಸೊ ಈ ರೀತಿಯಾಗಿ ಒಂದು ನಮ್ಮದು ಈ ಹಾರ್ನ್ಬಿಲ್ ಹಬ್ಬದ ಒಂದು ಸಣ್ಣ ಒಂದು ಏನು ಕಾರ್ಯಕ್ರಮಗಳ ಪಟ್ಟಿ ಇದು. ಸೊ ಈ ಒಂದು ಕಾರ್ಯಕ್ರಮ ಪಟ್ಟಿಗೆ ತಾವೆಲ್ಲರೂ ಕೂಡ ತಾವೇನೇನು ಸಲಹೆಗಳನ್ನು ಕೊಡ್ತೀರಿ, ಆ ಸಲಹೆಗಳನ್ನು ನಾವು ಇದು ಮಾಡಿಕೊಂಡು ಇನ್ಕಾರ್ಪೊರೇಟ್ ಮಾಡ್ತೀವಿ. ಅದನ್ನು ಲಾಸ್ಟ್ ಟೈಮು ಕೂಡ ತಾವೆಲ್ಲ ಸಾಕಷ್ಟು ಹೇಳಿದ್ರಿ. ಅದರಲ್ಲಿ ಸಾಕಷ್ಟು ನಾನು ಲಾಸ್ಟ್ ಟೈಮು ನಾವೇನೇನು ಮಾಡಿದ್ದೀವಿ ಅಂತ ತಾವೇನೇನು ಹೇಳಿದ್ರಿ ಅದನ್ನು ಬೇಕಾದ್ರೂ ಕೂಡ ನಾನು ಹೇಳ್ತೀನಿ. ಲಾಸ್ಟ್ ಟೈಮು
ಎಲ್ಲರೂ ಮೈಸೂರು ಜಿಲ್ಲಾ ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಹಾರ್ನ್ಬಿಲ್ ಫೆಸ್ಟಿವಲ್ ಎಲ್ರಿಗೂ ಗೊತ್ತು. ಮತ್ತು ಅವರು ಭಾಳ ಕೌತುಕದಿಂದ ನಮಗೆ ಅದ್ರ ಬಗ್ಗೆ ಕೇಳ್ತಾ ಇದ್ರು, ಯಾವ ಡೇಟು, ಏನು ಏನು ಈ ಸಲ ಏನು ಮಾಡ್ತಾ ಇದ್ದೀರಿ ಅಂತೇಳಿ. ಸೊ ಅಷ್ಟು ಅವೇರ್ನೆಸ್ ಅಲ್ಲಾಗಿದೆ ಅಂತಂದರೆ ನಾವು ಇಷ್ಟು ಎಫರ್ಟ್ ಮಾಡಿದ್ದು ನಿಜವಾಗೂ ಸಾರ್ಥಕ. ಹಾಗಾಗಿ ಇಲಾಖೆಯವರಿಗೂ ಮತ್ತು ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ಕಾರಣದಿಂದ ಒಂದು ಅನಿಲ್ ಸರ್ ಹೇಳ್ದಂಗೆ, ರಾಹುಲ್ ಅವರೆಲ್ಲ ಹೇಳ್ದಂಗೆ, ಒಂದು ಡೇಟ್ ಫೆಬ್ರವರಿ 2ನೇ ವಾರ ಇಷ್ಟಿದ್ರೂ ಸಾಕು, ಆ ಪ್ರಚಾರ ಕೊಡಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಅಂದರೆ ಅವ್ರು ಕೇಳಿದ್ರು ಫೆಬ್ರವರಿಯಲ್ಲಿ ಆಗುತ್ತಲ್ಲ ಈ ಸಲ ಅಂತ ಕೇಳಿದ್ರು. ಸೊ ಆವಾಗ ನಾನು ಅಂದ್ಕೊಂಡೆ ಇದು ಅವರಿಗೆ ಅಷ್ಟು ನೆನಪಿದೆ ಅಂತ. ಸೊ ಅದಕ್ಕಾಗಿ ಸರ್ ಕೆಲವು ಸ್ಟಿಕ್ಕರ್ಸು ಹಾರ್ನ್ಬಿಲ್ ಫೆಸ್ಟಿವಲ್ದಾಗಿ ಇಷ್ಟಿದ್ರೆ ಸಾಕು. ನೀವೇನು ಅದನ್ನು ಅಂದರೆ ಫ್ರಿಡ್ಜ್ ಮ್ಯಾಗ್ನೆಟು ಈ ಥರ ಕೆಲವೊಂದಷ್ಟನ್ನು ಸ್ಟಾಲ್ ಇಟ್ಟರೆ ಸಾಕು, ಫ್ರೀ ಕೊಡೋದು ಬೇಡ.
ಬ್ಯಾಚಸ್ ಮಾಡಿ.
ಮತ್ತು ನನ್ನ ವೈಯಕ್ತಿಕ ಮತ್ತೊಂದು ಖುಷಿ, ನಾನು ಸುಮಾರು ಕಡೆ ಎಲ್ಲ ಹೋದಾಗ ನಾನು ನೋಡಿದ್ದೀನಿ, ಈ ಮಕ್ಕಳಿಗೆಲ್ಲ ಹಚ್ಚಿ ಹಚ್ತಾರೆ ಸ್ಟಾಂಪ್ ಥರ. ಸೊ ವೈಲ್ಡ್ ಲೈಫ್ ವೀಕಲ್ಲಿ ಹುಲಿದು ಹಾಕ್ತಿದ್ರು. ಸೊ ಇಲ್ಲಿ ಬಂದಾಗ ಒಂದು ಹಾರ್ನ್ಬಿಲ್ದು ಸ್ಟಿಕ್ಕರ್ ಟೈಪ್ ಹಚ್ಚುವಂಥದ್ದು ಒಂದು ಮಾಡಿದರೆ ಮಕ್ಕಳಿಗೆ ಅದು ಒಂಥರ ಖುಷಿ, ಅವ್ರು ನೋಡ್ಕೊಳ್ತಾರೆ, ಆಟೋಮೆಟಿಕ್ಲಿ ಒಂದು 2-3 ದಿವಸದಲ್ಲಿ ಅಳಿಸೋಗ್ತದೆ, ಅದೇನು ತೊಂದರೆ ಆಗಲ್ಲ.
ಹೆಚ್ಚು ಇಫೆಕ್ಟ್ ಆಗುತ್ತೆ.
ಎಷ್ಟು ಜನ?
10.
10 ಜನಕ್ಕಿಂತ ಕಡಿಮೆ.
ಒಂದು 8ರಿಂದ 10 ಜನ. ಬಹುಶಃ ಇಲ್ಲಿ JLR ಅವರು ಇದ್ದಾರೆ, ಅವರಿಗೂ ಆ ಕಲ್ಪನೆ ಇದೆ, ಅಥವಾ ಮೇಲಿಂದ ಇದ್ದಾರೆ. ಯಾಕಂದ್ರೆ ದೊಡ್ಡ ಗ್ರೂಪ್ ಹೋದಾಗ ಅದು ಇದಾಗೋದಿಲ್ಲ. ಅದು ಒಂದು. ಎರಡನೇದಾಗಿ ಬಹುಶಃ ನಾವು ತುಂಬ ವರ್ಷದಿಂದ ಅದನ್ನೇ ಚರ್ಚೆ ಮಾಡ್ತೇವೆ. ಅಂದರೆ ಒಂದಷ್ಟು ರೆಸಾರ್ಟು, ಹೋಮ್ ಸ್ಟೇಗಳಿಗೆ, ಸ್ಕೂಲ್ಗಳಿಗೆ ಸರ್, ಈಗಂತೂ ಅಲ್ಲ, ಮಳೆಗಾಲದಲ್ಲಿ ಒಂದು ಹತ್ತತ್ತು ಹಣ್ಣಿನ ಗಿಡಗಳನ್ನು ಕೊಟ್ಟರೆ, ಯಾವುದು ಈ ಫೈಕಸ್ ಟ್ರೀಗಳನ್ನ ಹಿಂದೆ DCF Srinivas ಅವರು ಇದ್ದಾಗ ನಮಗೆಲ್ಲ ಕೊಟ್ಟಿದ್ರು.